ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳ ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಆಗ್ತಕ್ಕಂಥ ಕೆಲವೊಂದು ದಬ್ಬಾಳಿಕೆಗಳಾಗಲಿ ಅಥವಾ ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳಾಗಲಿ, ಸಾಮಾಜಿಕ ಕಾರ್ಯಕರ್ತರಾಗಿ, ಅಂದರೆ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಈ ಜಿಲ್ಲೆಯಾದ್ಯಂತ, ಅಂದರೆ ರಾಜ್ಯಾದ್ಯಂತ ಕೆಲವೊಂದು ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಕೆಲವೊಂದು ಸಮಯ ಸಂದರ್ಭದಲ್ಲಿ ಅನುಭವಿಸಿದ ಕೆಲವೊಂದು ಪೊಲೀಸ್ ಇಲಾಖೆಯ ಬಗ್ಗೆ ಮತ್ತು ಕಾನೂನಿನ ಬಗ್ಗೆ ಮತ್ತು ವಿಶೇಷ ಚೇತನರ ಬಗ್ಗೆ ಮೇಲಾಗ್ತಕ್ಕಂಥ ದೌರ್ಜನ್ಯಗಳ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥ ವಿಚಾರ ಇಟ್ಕೊಂಡು ತಮಗಾದ ಅನುಭವವನ್ನು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆ ಹಂಚ್ಕೊಂಡಿದ್ದಾರೆ. ಪಿ ಯೇಸುನಾಥನ್ ಅವರು ಬೆಂಗಳೂರವರು. ಅದನ್ನು ತಮಗೆ ಮಾಹಿತಿ ಕೊಡುವ ಸಲುವಾಗಿ, ಅಂದರೆ ಆ ವಿಶೇಷ ಚೇತನರಿಗೆ ಆಗ್ತಕ್ಕಂಥ ಕೆಲವೊಂದು ತೊಂದರೆಗಳನ್ನು ಅವರು ವಿಸ್ತಾರವಾಗಿ ಹೇಳೋದು ಪ್ರಯತ್ನ ಮಾಡಿದ್ದಾರೆ. ಅದನ್ನು ತಾವು ಗಮನಿಸ್ಬೇಕಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ರವರಿಗೆ ಮನವಿ ಮಾಡುತ್ತಿದ್ದೇನೆ. ಜಾಗೃತಿ ಮೂಡಿಸುವ ಸಲುವಾಗಿ ನನ್ನ ವಿಡಿಯೋಗಳನ್ನು ದಯವಿಟ್ಟು ಪ್ರಸಾರ ಮಾಡಬೇಕು ಅಂತ ನಾನು ಮನವಿ ಮಾಡ್ತಿದ್ದೇನೆ. ಯಾಕಂದರೆ ವಿಕಲಚೇತನರಿಗೆ ಪ್ರಶ್ನೆ ಮಾಡುವ ಹಕ್ಕು ಎಲ್ಲೂ ಸಿಗೋದಿಲ್ಲ. ನಿಮ್ಮ ಯೂಟ್ಯೂಬ್ ಚಾನಲಿಂದ ಅನೇಕ ಒಳ್ಳೊಳ್ಳೆಯ ಕೆಲಸ ಕಾರ್ಯಗಳು ಆಗ್ತಾ ಇದೆ, ಈಗಲೂ ಆಗಿದೆ, ಗದಗಲ್ಲೂ ನಡೀತಾ ಇದೆ, ಎಲ್ಲ ಕಡೆ ಪ್ರಸಾರ. ನಿಮ್ಮ ವೃತ್ತಿ ವಿಶೇಷ ಚೇತನಕ್ಕೆ ಜಾಗೃತಿ ಮೂಡಿಸ್ಬೇಕು ಮತ್ತು ಅವರಿಗೆ ಸಿಗುವಂಥ ಅನುಕೂಲಗಳಾಗಬೇಕು ಅಂತ ನೀವು ತುಂಬ ಶ್ರಮಪಟ್ಟು ತುಂಬ ವರ್ಷಗಳಿಂದ ಯೂಟ್ಯೂಬ್ ಚಾನಲ್ನ ನಡ್ಸ್ಕೊಂಡು ಬಂದಿದ್ರಿ. ಎಷ್ಟೋ ನಷ್ಟ ಆಗಲಿ, ಆದರೂ ಇವತ್ತಿಲ್ಲ ನಾಳೆ ಎಲ್ಲರಿಗೂ ಮನ ಮುಟ್ಟುತ್ತೆ ಅಂತ ನೀವು ತಿಳ್ಕೊಂಡಿದ್ದೀರಿ. ಅದು ನನಗೂ ಕೂಡ ತುಂಬ ಇಷ್ಟ ಆಗ್ತಾ ಇದೆ. ಅದರಿಂದ ಪ್ರತಿಯೊಂದು ಕೂಡ ಇಬ್ಬರು ಕೈ ಜೋಡಿಸಿ ಮಾಡೋಣ. ವಿಶೇಷ ಚೇತನರಿಗೆ ಯಾವುದೇ ಅನಾನುಕೂಲ ಎಲ್ಲಿ ಯಾವ ಸರ್ಕಾರ ಆದರೂ ಪರವಾಗಿಲ್ಲ, ಇಬ್ಬರು ಕೈ ಜೋಡಿಸಿ ಮಾಡೋಣ. ಇದರಿಂದ ತೃಪ್ತಿ ಹೊಂದಲಿ ಒಂದು ಇರಲಿ, ನಮಗೆ ಸಂಬಂಧ ಇಲ್ಲ, ಅದೇ ಜಾಗೃತಿ ಮೂಡಿಸ್ಬೇಕು. ಅದರಿಂದ ನಾನು ಮನವಿ ಮಾಡ್ತಿದ್ದೇನೆ, ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ಜಾಗೃತಿ ಮೂಡಿಸುವ ಕೆಲಸ ಇಡೀ ರಾಜ್ಯಕ್ಕೆ ಇಬ್ಬರು ಸೇರಿ ಮಾಡೋಣ ಅಂತ ನಾನು ಮನವಿ ಮಾಡ್ತಾಯಿದ್ದೀನಿ. ಅದರಿಂದ ಈ ವಿಡಿಯೋ ಅರ್ಪಣೆ ಮಾಡ್ತಾಯಿದ್ದೀನಿ ತಮಗೆ. ಧನ್ಯವಾದ, ಶುಭ ದಿನ. ಸ್ನೇಹಿತರೆ ನಿಮ್ಮೆಲ್ಲರಿಗೂ ನಮಸ್ಕಾರ, ಶುಭ ದಿನ.
ನಾನು ವಿಷಯಕ್ಕೆ ಬರ್ತೀನಿ. ನಾನೊಬ್ಬ ವಿಶೇಷ ಚೇತನ ಸಾಮಾಜಿಕ ಹೋರಾಟಗಾರ. ಕರ್ನಾಟಕದಲ್ಲಿ ಯಾವುದೇ ವಿಶೇಷ ಚೇತನರಿಗೆ ಸಮಸ್ಯೆ ಆದರೂ ನಾನು ನಿಂತ್ಕೊತೀನಿ. ಜನವರಿಯಿಂದ ಜೂನ್ ತನಕ ನಾನು ಹೊಸಪೇಟೆ, ಕೊಪ್ಪಳ, ಬಳ್ಳಾರಿ ಕಡೆ ಜಾತ್ರೆ ವ್ಯಾಪಾರ ಮಾಡ್ತೀನಿ. ನನ್ನ ಹೊಟ್ಟೆಪಾಡಿಗೋಸ್ಕರ ಪರ್ಸ್ ಮತ್ತು ಪಾದರಕ್ಷೆ ವ್ಯಾಪಾರ ಮಾಡ್ತೀನಿ. ನಾನು ಹೋಲ್ಸೇಲ್ ತಂದು ನಾನು ಮಾರಾಟ ಮಾಡ್ತೀನಿ. ಅದರಲ್ಲಿ ಬಯಲು ವೃದ್ಧಗಿರಿ ಇಲ್ಲಿ ಗಲಾಟೆ ನಡೀತದೆ. ನನ್ನ ಸ್ಥಳನ ಒಂದು ವರ್ಷ ನಾನು ಬಿಟ್ಟು ಹೋಗಿರ್ತೀನಿ, ಇನ್ನೊಬ್ಬರಿಗೆ ಕೊಟ್ಟಿರ್ತೀನಿ, ನೀವು ನೋಡ್ಕೊಳ್ಳಿ, ನಾನು ಈ ವರ್ಷ ಬರೋದಿಲ್ಲ ಅಂತ. ನಾನು ಇಪ್ಪತ್ನಾಲ್ಕು ಸಾಲಲ್ಲಿ ವ್ಯಾಪಾರಕ್ಕೆ ಬರೋದಿಲ್ಲ. ನಾನು ಬರ್ದೆ ನಾನು ಅವ್ರಿಗೆ ಬಿಟ್ಟು ಹೋಗಿರ್ತೀನಿ, ನೀವು ನೋಡ್ಕೊಳ್ಳಿ ಅಂತ ಹೇಳಿರ್ತೀನಿ, ಅಕ್ಕಪಕ್ಕದವ್ರಿಗೆಲ್ಲ ಹೇಳಿರ್ತೀನಿ. ಆಯಿತು ಅಂತ ಅವ್ರು ಒಪ್ಕೊಂಡಿದ್ದಾರೆ ಅವರು. ನಾನು ಇಪ್ಪತ್ತೈದನೇ ಸಾಲಿನಲ್ಲಿ ಬರ್ತೀನಿ ವ್ಯಾಪಾರಕ್ಕೆ. ನಾನು ನನ್ನ ಜಾಗದಲ್ಲಿ ವ್ಯಾಪಾರ ಮಾಡ್ತಾಯಿರ್ತೀನಿ. ವ್ಯಾಪಾರ ಮಾಡಿ ರಾತ್ರಿ ಅವರು ಬಂದು ನನ್ನ ಮೇಲೆ ಏಕಾಏಕಿ ಹಲ್ಲೆ ಮಾಡ್ತಾರೆ. ನನ್ನ ಮೇಲೆ ತುಂಬ ಗಲಾಟೆ ನಡೀತದೆ. ಅವ್ರಿಗೂ ನನ್ನದೇ ಜಾಗ ಅಂತ ಅವ್ರು ಹೇಳ್ತಾರೆ, ಆದರೆ ಯಾರೂ ಮಧ್ಯದಲ್ಲಿ ಬರೋದಿಲ್ಲ. ಅದಾದಮೇಲೆ ನಾನು ನೂರ ಹನ್ನೆರಡಕ್ಕೆ ಫೋನ್ ಮಾಡ್ತೀನಿ, ಒನ್ ಒನ್ ಟೂಗೆ ಕಾಲ್ ಮಾಡ್ತೀನಿ. ಅವ್ರು ಪೊಲೀಸವ್ರು ಬರ್ತಾರೆ. ಬಂದ್ಬಿಟ್ಟು ಗ್ರಾಮೀಣ ಪೊಲೀಸ್ ಠಾಣೆಗೆ ನನ್ನನ್ನು ಕರ್ಕೊಂಡು ಹೋಗ್ತಾರೆ ಅವರು. ಮಧ್ಯರಾತ್ರಿ ಎರಡು ಮೂವತ್ತರಲ್ಲಿ ನಾನು ಪೋಸ್ಟ್ ಮಾಡ್ತೀನಿ, ನಿಮಗೆಲ್ಲ ಗೊತ್ತಾಗುತ್ತೆ. ನಾನು ಪೊಲೀಸ್ ಸ್ಟೇ ಫೋನ್ ಮಾಡಿದ ತಕ್ಷಣ ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅಲ್ಲಿ ಒಂದು ಎನ್ ಸಿ ಆರ್ ಹಾಕ್ತಾರೆ. N C R N C R ಹಾಕಿದ ತಕ್ಷಣ ಮಾರನೇ ದಿನ ಪೊಲೀಸವ್ರದ್ದು ಸ್ವಲ್ಪ ನಮಗೂ ಸ್ವಲ್ಪ ಚಕಮಕಿ ನಡೀತದೆ. ನಿಮಗೆ ಗೊತ್ತಿದೆ, ಎನ್ ಸಿ ಆರ್ ಹಾಕಿದ್ರು ಅಪೋಸಿಟ್ ಪಾ ಯಾಕಂದರೆ ನಮ್ಮ ಬಗ್ಗೆ ಗೊತ್ತಿರೋದಿಲ್ಲ ಅವ್ರಿಗೆ, ಅಪೋಸಿಟ್ ಪಾರ್ಟಿ ಮಾತೇ ಕೇಳ್ತಾರೆ. ಆಮೇಲೆ ನಾನು ಸಂಬಂಧಪಟ್ಟ ಎಸ್ ಪಿ ಅವ್ರಿಗೆ ನಾನು ಕರೆ ಮಾಡ್ತೀನಿ, ಎಸ್ ಪಿ ಅವ್ರಿಗೆ ಮೆಸೇಜೆಲ್ಲ ಹಾಕ್ತೀನಿ, ಮತ್ತು ಸಂಬಂಧಪಟ್ಟ ಸರ್ಕಾರದಲ್ಲಿ ಇರುವ ಎಲ್ಲರಿಗೂ ನಾನು ಮೆಸೇಜ್ ಕೊಡ್ತೀನಿ. ಲೈವ್ ಟ್ಯಾಗೆಲ್ಲ ಮಾಡಿರ್ತೀನಿ, ವೀಡಿಯೋಗಳನ್ನೆಲ್ಲ ಟ್ಯಾಗ್ ಮಾಡಿರ್ತೀನಿ. ಅದ್ರ ಮೇಲೆ ಎಸ್ ಪಿ ಅವರು ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ Gururaj P S I Gururaj ನಾನು ಕರೀತಾರೆ. ಕರೆದ್ಬಿಟ್ಟು ಅವ್ರಿಗೆ ವಿಕಲಚೇತನರ ಬಗ್ಗೆ ಅರಿವು ಮೂಡಿಸ್ತಾರೆ ಅವರು. ಅವ್ರಿಗೆ ಅವ್ರಿಗೆ ಅರಿವು ಮೂಡಿಸ್ತಾರೆ. ಅರಿವು ಮೂಡಿಸಿ ಅವ್ರಿಗೆ ಮುಚ್ಚಳಿಕೆ ಪತ್ರ ಎಲ್ಲ ಬರ್ಸ್ಕೊತಾರೆ. ಆಗ ಜಾತ್ರೆಗಳು ಜಾಸ್ತಿ ಇರೋದ್ರಿಂದ ನಾನು ಅವ್ರ ಮೇಲೆ ಎಫ್ I R ಹಾಕು ಅಂತಲೇ ಹೇಳ್ತಾರೆ ಅವರು. ನೀವು ಹೇಳಿದ್ರೆ ಎಫ್ I R ಹಾಕ್ತೀನಿ ಅಂತ ಹೇಳ್ತಾರೆ ಗುರುರಾಜ್ ಅವರು, ಪಿ ಎಸ್ ಅವರು ಹೇಳ್ತಾರೆ, ಇನ್ಸ್ಪೆಕ್ಟ್ರು. ನಾನು ಹೇಳ್ದೆ, ಇಲ್ಲ ಸರ್, ತುಂಬ ಜಾತ್ರೆಗಳಿದೆ, ಯಾಕಂದರೆ ಓಡಾಡೋಕ್ಕೆ ನಮ್ಗೆ ಆಗೋದಿಲ್ಲ ಅಲ್ಲ, ಅದರಿಂದ ಅವ್ರಿಗೆ ಮುಚ್ಚಳಿಕೆ ಪತ್ರ ಬರ್ಸ್ಕೊಳ್ಳಿ ಅಂತಲೇ ಹೇಳ್ತೀನಿ. ಹೇಳ್ಬಿಟ್ಟು ಅವ್ರಿಗೆ ಪೆಟ್ಟಿ ಕೇಸೆಲ್ಲ ಹಾಕ್ತಾರೆ ಅವ್ರಿಗೆ, ಅದು ಸಹಜವಾಗಿ ಹಾಕ್ತಾರೆ. ಆಮೇಲೆ ನಾನು ಪಾಡಿಗೆ ನಾನು ಇರ್ತೀನಿ. ಅವ್ರು ಏನು ಮಾಡ್ತಾರೆ, ಅವರು ತುಂಬ ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವರು. ಯಾಕೆ ನನಗೆ ಸಮಯ ಇಲ್ಲ, ನಾನು ಹೋಗಿ ಸ್ಟೇಷನ್ಗೂ ಹೇಳಂಗಿಲ್ಲ, ಬಿಡೋಂಗೂ ಇಲ್ಲ. ಆ ರೀತಿ ನಾನು ಹೆಂಗೋ ಜಾತ್ರೆ ಎಲ್ಲ ಮಾಡ್ತೀನಿ. ಮಾಡಿದ ತಕ್ಷಣ ಆಮೇಲೆ ನಾನು ಈಗ ಮಾನ್ಯ ಶ್ರೀಯುತ ಶ್ರೀಮತಿ ಜಾನ್ವಿ ಮೇಡಮ್ ಬರ್ತಾರೆ, I P S officer.
ನಾನೇನು ಮಾಡ್ತೀನಿ, ಇದ್ರ ಬಗ್ಗೆ ನಾನು ಕರ್ನಾಟಕದ ಮುಖ್ಯ ಕಾರ್ಯದರ್ಶಿಗಳಾದ ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ ಶಾಲಿನಿ ರಜನೀಶ್ ರವರ ಕಚೇರಿಗೆ ಈ ಥರ ಪತ್ರ ಬರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಬರ್ಕೊಂಡು ಹೋಗಿ ಅಲ್ಲಿ ದೂರು ಕೊಡೋಕ್ಕೆ ಹೋಗ್ತೀನಿ. ಇದನ್ನು ಕ್ರಮ ತಗೊಳ್ಬೇಕು, ಇದ್ರ ಮೇಲೆ ಎಫ್ ಆರ್ ಹಾಕಬೇಕು ಅಂತ ನಾನು ಹೇಳ್ತೀನಿ. ಹೇಳೋ ಟೈಮಲ್ಲಿ ಆಮೇಲೆ ಅಲ್ಲಿ ಗೃಹ ಇಲಾಖೆ ಅವ್ರು ಏನು ಮಾಡ್ತಾರೆ ಅಂದರೆ, ಇಲ್ಲ ಸರ್ ಈ ಥರ ನೀವು ಬರಬೇಡಿ, ಈಗ ಒಬ್ಬರು ಎಸ್ ಪಿ ಬಂದಿದ್ದಾರೆ, ಲೇಡಿ ತುಂಬ ಪವರ್ಫುಲ್ ಇದ್ದಾರೆ ಅವರು, ಅವ್ರಿಗೆ ನಿಮ್ಮ ವಿಷಯವೆಲ್ಲ ಗೊತ್ತಿರುತ್ತೆ, ನೀವು ನೇರವಾಗಿ ಹೋಗಿ ಅವ್ರಿಗೆ ದೂರು ಕೊಡಿ, ಅದೇ ಊರಿಗೆ ಹೋಗಿ ಅಂತ ಹೇಳ್ತಾರೆ ಅವರು. ಆಮೇಲೆ ನಾನು ಅದು ಇದೇ ಊರಿಗೆ ಬರ್ತೀನಿ, ಬಂದ್ಬಿಟ್ಟು ಎಸ್ ಪಿ ಮೇಡಮ್ ಹತ್ರ ಎಲ್ಲ ವಿವರಣೆ ಕೊಡ್ತೀನಿ, ಈ ಥರ ಆಗುತ್ತೆ, ಈ ರೀತಿ ನಡೆದೈತೆ ಮೇಡಮ್, ನನ್ನ ಹತ್ರ ವೀಡಿಯೋ ಚಿತ್ರೀಕರಣ ಅಂತ ಪೆನ್ ಡ್ರೈವಲ್ಲಿ ಹಾಕಿ ಕೊಡ್ತೀನಿ ಅವ್ರಿಗೆ. ನೋಡಿ ಚಿತ್ರೀಕರಣ ಇದರಲ್ಲೆಲ್ಲ ಪೋಸ್ಟಲ್ಲಿ ಹಾಕಿದ್ದೀನಿ ನಿಮಗೆ, ಚಿತ್ರೀಕರಣ ಕೊಡ್ತೀನಿ ಅವ್ರಿಗೆ. ಆಯಿತು, ನಾನು ಇದ್ರ ಬಗ್ಗೆ ಕ್ರಮ ನಾನು ಹೇಳ್ತಾ ಗುರುರಾಜ್ ಇದ್ದಾರಲ್ಲ ಅವ್ರಿಗೆ ಬರುತ್ತೆ, ನೀವು ಅವ್ರಿಗೆ ಹೇಳಿದ್ರೆ ಅವರೇ ತನಿಖೆ ನಡೆಸ್ತಾರೆ ಮೇಡಮ್. ನನಗೆ ಇನ್ನೊಂದು, ನಾನು ಯಾರ ಮೇಲೆ ದ್ವೇಷ ಮಾಡೋಕ್ಕೆ ಸಾಧ್ಯ ಇಲ್ಲ. ವಿಶೇಷ ಚೇತನರಿಗೆ ಅರಿವು ಮೂಡಬೇಕು, ವಿಶೇಷ ಚೇತನಿಗೆ ಹೊಡೆದ್ರೆ ಏನಾಗುತ್ತೆ ಅಂತ ಗೊತ್ತಾಗಬೇಕು. ಇದರಲ್ಲಿ ನಾನು ಮುಂಚಿತವಾಗಿ ಸ್ನೇಹಿತರೆ, ಮುಂಚಿತವಾಗಿ ನಾನು ಜಾತ್ರೆ ಬರೋಕ್ಕೂ ಮುಂಚೆನೆ ಅವ್ರ ಹತ್ರ ಯಾರು ಗ್ರಾಮ ಪಂಚಾಯತ್ ಇದ್ದಾರಲ್ಲ ಅವ್ರ ಹತ್ರ ಹೋಗಿರ್ತೀನಿ ನಾನು. ನೋಡಿ, ಇಂಥ ಒಂದು ಬರೋದಿಲ್ಲ, ಅವ್ರ ಮೇಲೆಲ್ಲ ನೋಟಿಸ್ ಜಾರಿ ಆಗುತ್ತೆ. ಇದರಲ್ಲಿ ಪಿ ಡಿ ಒ, ಅಧ್ಯಕ್ಷರು, ಸದಸ್ಯರು, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರೆಲ್ಲ ಇರ್ತಾರೆ. ಇಪ್ಪತ್ತೈದನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾನು ಅವ್ರಿಗೆ ಹೇಳಿರ್ತೀನಿ, ಈ ಥರ ಇಲ್ಲ ಏನಾದ್ರೂ ಆದರೆ ನಾವು ಕ್ರಮ ತಗೊತೀವಿ, ನಾವು ಬರ್ತೀವಿ ಅಂತ ಹೇಳ್ಬಿಡ್ತಾರೆ ಅಷ್ಟೇ ಅವರು. ಅದಾದಮೇಲೆ ಜಾಗನ ನಾನು ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರನ್ನು ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಜಾಗನೂ ತೋರಿಸ್ತೀನಿ. ತೋರಿಸಿದ ತಕ್ಷಣ ಆಯಿತು ಅಂತ ನಾನು ವ್ಯಾಪಾರ ಎಲ್ಲರಿಗೂ ತೋರಿಸಿ ನಾನು ಈ ಥರ ಆಗಿದೆ ಅಂತ ಎಲ್ಲ ಜಾಗ ಅಲ್ಲಿ ನೋಡ್ಕೊಂಡು ಬಂದು ವ್ಯಾಪಾರ ಮಾಡೋ ಟೈಮಲ್ಲಿ ರಾತ್ರಿ ಅಲ್ಲಿ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡಿಬಿಡ್ತಾರೆ. ಅದು ಕಂಪ್ಲೇಂಟ್ ಎನ್ಸೇರೋ ಆಗಿದೆ. ಗುರುರಾಜ್ ಅವರು ತಗೊಂಡೋದ್ರೆ ಈಗ ಅವ್ರಿಗೆ ಎಫ್ I R ಹಾಕಬೇಕು, ಅವ್ರಿಗೆ ಜಾಗೃತಿ ಮೂಡಿಸ್ಬೇಕಲ್ವ. ಈಗ ಈಗ ವಿಶೇಷ ಚೇತನರಿಗೆ ವಿಡಿಯೋ ಎಲ್ಲ ನಮ್ಮ ಹತ್ರ ಇದೆ. ಈಗ ಅವ್ರು ಎಫ್ I R ಹಾಕಿದ್ರೆ ನಾನು ಕೋರ್ಟಿಗೆ ಹೋಗ್ತೀನಿ. ಯಾಕಂದರೆ ಒಂದು ಸರಿ ನಾವು ವಿಶೇಷ ಚೇತನ ಪರವಾಗಿ ಕೋರ್ಟಿಗೆ ಹೋದರೆ ಅರಿವಾಗುತ್ತೆ. ಅಲ್ಲಿ ತನಕ ನೀವು ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಇವ್ರ ಪಾಡಿಗೆ ಇಡೋದು. ಇದ್ರ ಬಗ್ಗೆ ನಾನು ಮೊನ್ನೆ ಎಸ್ ಪಿ ಮೇಡಮ್ಗೆ ಕೊಟ್ಟಿದ್ದೀನಿ ಇಪ್ಪತ್ತ್ಮೂರನೇ ತಾರೀಕು.
ಆ ವಿಡಿಯೋ ಕೂಡ ಈಗ ಪ್ರಸಾರ ಆಗುತ್ತೆ ನಿಮಗೆ. ನಮ್ಮ ಸ್ನೇಹಿತರು ಕೂಡ ಯೂಟ್ಯೂಬ್ ಚಾನಲ್ ಅವರು ಹಾಕ್ತಾರೆ. ಈ ರೀತಿ ವಿಶೇಷ ಚೇತನರಿಗೆ ಜಾಗೃತಿ ಮಾಡಬೇಕು. ವಿಶೇಷ ಚೇತನರು ಅಂದರೆ ಯಾರು ನೋಡಿ, ನಾವು ಭಿಕ್ಷೆ ಬೇಡೋದಿಲ್ಲ. ಒಂದು ಹೇಳಿ, ನಾನು ವಿಶೇಷ ಚೇತನಾಗಿದ್ದೆ, ಭಿಕ್ಷೆ ಬೇಡೋಕ್ಕೆ ನಮಗೆ ನಾಚಿಕೆ ಕೂಡ ಆಗುತ್ತೆ. ನಾವು ಕಷ್ಟಪಟ್ಟು ದುಡಿಬೇಕು. ನನಗೆ ಆಸೆ ಏನು, ಕಷ್ಟಪಟ್ಟು ದುಡಿದು ತಿನ್ನಬೇಕು ನಮಗೂ ಕೂಡ. ಈ ರೀತಿ ಪುಕ್ಸಾಟೆ ತಿನ್ನೋಕ್ಕೆಲ್ಲ ನಮ್ಗೆ ಬರೋದಿಲ್ವಲ್ಲ ಸ್ನೇಹಿತರೆ, ಹೆಂಗೆ ಬರ್ತಾಯಿದೆ ನಮಗೆ ಫ್ರೀಯಾಗಿ ತಿನ್ನೋಕೆ ಬರ್ತದೆ? ಈ ರೀತಿ ನಾವು ಕೆಲಸ ಮಾಡಿ ಮಾಡೋರ್ಗೇನೆ ನೀವು ಹಲ್ಲೆ ಮಾಡ್ತೀನಿ ಅಂದರೆ ಹೆಂಗೆ ಆಗ್ತದೆ, ಹೌದಲ್ವ? ಅದರಿಂದ ನಾನು ಇದ್ರ ಬಗ್ಗೆ ಮಾನ್ಯ ಎಸ್ ಪಿ ಮೇಡಮ್ಗೂ ಕೂಡ ನಾನು ಹೇಳಿದ್ದೀನಿ, ಮೇಡಮ್ ಈ ಥರ ಇದೆ ಅಂದಿತ್ತು, ಆಯಿತು ಇದ್ರ ಬಗ್ಗೆ ಕ್ರಮ ತಗೊತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಈ ರೀತಿ ನಾವು ವಿಶೇಷ ಚೇತನರಾಗಿ ಕೆಲಸ ಮಾಡಿಕೊಂಡು ನಾವು ಜೀವನ ಮಾಡೋರಿಗೆ ನಮಗೆ ತಡೆ ಮಾಡ್ತಾರೆ ಅಂದರೆ ಇದು ಯಾವ ಲೆಕ್ಕ ಇದೆ, ಹೌದಲ್ವಾ? ಅದರಿಂದ ಇದ್ರ ಬಗ್ಗೆ ನಾನು ಒಂದು ಅರಿವು ಮೂಡ್ಸೋಕ್ಕೆ ನಾನೀಗ ನಾಳೆ ಎಸ್ ಪಿ ಮೇಡಮ್ ಹತ್ರ ನಾನು ಹೋಗ್ತಾ ಇದ್ದೀನಿ. ಮತ್ತೆ ಇಲ್ಲಿಗೆ ಹಾಸ್ಪಿಟಲ್ಲೇ ಆಲ್ಟ್ ಆಗ್ಬಿಟ್ಟಿದ್ದೀನಿ, ಈಗ ಹಾಸ್ಪಿಟಲ್ ಇದ್ದೀನಿ ನಾನು ನಮ್ಮ ಸ್ನೇಹಿತರ ಮನೆಯಲ್ಲಿ. ಈಗ ಅಲ್ಲಿದ್ದು ವಿಶೇಷ ಚೇತನರಿಗೆ ಯಾವುದೇ ತೊಂದರೆ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾವು ನಿಂತು ಕೆಲಸ ಮಾಡಬೇಕಲ್ವ ಅಂತ ನಾನು ನಿಂತಿದ್ದೀನಿ. ಇದು ಜಾಗೃತಿ ಮೂಡಿಸುವ ಸಲುವಾಗಿ ನಾವು ಮಾಡ್ತಾ ಇದ್ದೀವಿ. ನಾನು ಸಾಮಾನ್ಯ ವ್ಯಕ್ತಿಯಲ್ಲ, ನಾನು ಕೂಡ ಒಬ್ಬ ವಿಕಲಚೇತನ. ಎಲ್ಲ ಸಾಕ್ಷಿ ಆಧಾರಗಳು ಇಟ್ಕೊಂಡು ನಾವು ಮಾತಾಡೋದು, ಸಾಕ್ಷಿ ಆಧಾರಗಳಿಲ್ಲದೆ ನಾನು ಮಾತಾಡೋಕ್ಕಾಗೋದಿಲ್ಲ. ಈ ರೀತಿ ಒಬ್ಬರ ಮೇಲೆ ರಾತ್ರಿ ಹೊತ್ತಿದ್ದು ಹಲ್ಲೆ ಮಾಡೋಕ್ಕೆ ಹೆಂಗೆ ಬರ್ತಾರೆ ಮನಸ್ಸು? ಸಾಮಾನ್ಯ ವ್ಯಕ್ತಿಗಳು ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ, ಅವ್ರಿಗೆ ಒಂದು ಮಾ ಏನು ಇಲ್ಲ. ಯಾಕಂದರೆ ಇವತ್ತು ಇಲಾಖೆ ಏನು ಮಾಡಿದೆ ಅಂದರೆ ವಿಶೇಷ ಚೇತನ ಪರವಾಗಿ ಇಲಾಖೆಯಲ್ಲಿ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ. ಯಾಕಂದರೆ ರಾಜ್ಯ ಸರ್ಕಾರ ಆಯಿತು ವಿಕಲಚೇತನ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಒಂದು ಇಲಾಖೆ ಮಾಡ್ಬಿಡೋಣ. ಅವ್ರು ಏನು ಮಾಡ್ತಾರೆ, ಎ ಸಿಯಲ್ಲಿ ಓಡಾಡ್ತಾ ಇರ್ತಾರೆ ಅವರು ಸುಮ್ಮನೆ. ಅವ್ರು ಎಲ್ಲೂ ವಿಶೇಷ ಚೇತನ ಬಗ್ಗೆ ಕಾಳಜಿ ವಹಿಸೋದಿಲ್ಲ. ಕೋಟ್ಯಾಂತರ ರೂಪಾಯಿ ನಷ್ಟ ಸರ್ಕಾರಕ್ಕೆ, ಇಲಾಖೆಯಿಂದನೇ ವ್ಯರ್ಥ. ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಅಂತ ಒಬ್ಬರು ನೇಮಕ ಮಾಡಿರ್ತಾರೆ. ಈಗ ಅವ್ರಿಗೇನು ಕೆಲಸ, ಯಾವಾಗಲೂ ಡಿ ಸಿ ಹತ್ರನೇ ಇರೋದು, ಮಾನ್ಯ ಜಿಲ್ಲಾಧಿಕಾರಿ ಹತ್ರನೇ ಇರ್ತೀನಿ ಅಂತ ಹೇಳ್ತಾರೆ ಅವರು. ಇಲ್ಲಿ ಜಾಗೃತಿ ಮೂಡಿಸೋದಿಲ್ಲ. ಈಗ ನಮ್ಮ ಬಗ್ಗೆ ಜಾಗೃತಿ ಮೂಡಿಸ್ಬೇಕಾದ್ರೆ ಹೆಂಗೆ ಆಗ್ತದೆ? ಇವರು ಜಾಗೃತಿ ಕಾರ್ಯಕ್ರಮಗಳು ಹಮ್ಕೊಂಡ್ಬೇಕಲ್ವಾ, ಎಲ್ಲಿ ಹಮ್ಕೊಂತಾರೆ, ಮತ್ತೆ ಎಲ್ಲಿ ಇವ್ರು ಓಡಾಡ್ತಾರೆ? ಇದ್ರ ಬಗ್ಗೆ ಇವತ್ತು ಎಲ್ಲ ವಿಶೇಷ ಚೇತನರಿಗೆ ಕೀಳಾಗಿ ಈ ಥರ ಹೊಡಿಯೋದು ಬಡಿಯೋದು ನೋಡೋದ್ರಿಂದನೇ ಜನಗಳಿಗೆ ಅರಿವಿಲ್ಲ. ಇದ್ರ ಬಗ್ಗೆ ನಾನು ನಿಮಗೆ ಒಂದು ಚಿ ಸಣ್ಣ ಒಂದು ವಿಡಿಯೋ ಮಾಡಿ ನಿಮಗೆ ಬಿಡ್ತಾ ಇದ್ದೀನಿ. ಇದ್ರ ಬಗ್ಗೆ ವಿಕಲಚೇತನ ಏನೇ ಸಮಸ್ಯೆ ಆದರೂ ಸರಿ ಪ್ರಶ್ನೆ ಮಾಡಬೇಕು ಸಂವಿಧಾನಾತ್ಮಕವಾಗಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ, ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡಿ ಅಂತ ಹೇಳ್ತಾರೆ ಅವರು. ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಇದು ನ್ಯಾಯ ಸಿಕ್ಕಬೇಕು. ಇದ್ರ ತನಕ ನಾನು ಹೋರಾಟ ಮಾಡದೆ ನಿಲ್ಲಿಸೋದಿಲ್ಲ. ನಿಮ್ಮೆಲ್ಲರಿಗೂ ಜಾಗೃತಿ ಮೂಡಿಸ್ಲಿ. ವಿಶೇಷ ಯಾರು ಹೊಡಿಯಂಗಿಲ್ಲ, ಯಾರು ಬೈಯಂಗಿಲ್ಲ. ನಾವು ಕಷ್ಟಪಟ್ಟು ದುಡಿಯೋರು ಅಲ್ವಾ, ನಮ್ಗೆ ಯಾಕೆ ಹೊಡಿತಾರೆ? ಹೊಡಿತಾರೆ ಅಂದರೆ ಗೊತ್ತಿಲ್ಲ, ಜಾಗೃತಿ ಮೂಡ್ಸೋಕೆ ಬರೋದಿಲ್ವಲ್ಲ. ವಿಶೇಷ ಚೇತನ ಯಾರು ಬೇಕಾದ್ರೂ ಹೊಡೆದಾಕ್ಬಿಡ್ಬೋದಲ್ಲ ಅಂದ್ಬಿಟ್ಟು ಹಿಂಗಾಗಿದೆ. ಅದರಿಂದ ಪ್ರತಿಯೊಬ್ಬರು ನಾನು ಹೇಳ್ತೀನಿ, ವಿಶೇಷ ಚೇತನ ಏನೇ ಸಮಸ್ಯೆ ಆದ್ರೂ ಪ್ರಶ್ನೆ ಮಾಡಿ ನಂತರ ಅಂತ ಹೇಳ್ಬೇಕು, ಹೇಳಿ ಇಷ್ಟಪಡ್ತೀನಿ. ಧನ್ಯವಾದ, ಶುಭ ದಿನ.